ನಮಸ್ತೆ ಆತ್ಮೀಯರೇ, ನಿಮ್ಮೆಲ್ಲರ ಹಿತೈಷಿ ಆಧ್ಯಾತ್ಮಿಕ ಚಿಂತಕ ಶಿಕ್ಷಕ ಚಿತ್ತಚೇತನ ಜೀವನ ದರ್ಶನ ಅನ್ನುವ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇಂದಿನ ವಿಷಯ ಮೌನವಾಗಿರುವಂತಹ ಮನಸ್ಥಿತಿ ಉಳ್ಳವರು. ಸ್ನೇಹಿತರೆ, ಸಾಕಷ್ಟು ಜನ ನಮ್ಮ ಮನೆಗಳಲ್ಲಿ, ಕುಟುಂಬದಲ್ಲಿ ಯಾರೋ ಒಬ್ಬರು, ಈಗ ಗಂಡ ಹೆಂಡತಿ ಇಬ್ಬರು ಮಕ್ಕಳಿರ್ತಾರೆ, ಆದರೂ ಕೂಡ ಅವರಲ್ಲೂ ಕೂಡ ಯಾರೋ ಒಬ್ಬರು ಮೌನವಾಗಿದ್ದು ಬಿಡ್ತಾರೆ. ಜಾಸ್ತಿ ಇನ್ವಾಲ್ವ್ಮೆಂಟ್ ತೋರಿಸೋದಿಲ್ಲ, ಅಟೆಂಡೆನ್ಸ್ ಇರುತ್ತೆ ಆದರೆ ಇನ್ವಾಲ್ವ್ಮೆಂಟ್ ಇರೋದಿಲ್ಲ. ಈ ರೀತಿ ನಮ್ಮ ಬಂಧು ಬಳಗದಲ್ಲಿ, ಸ್ನೇಹಿತರ ನಡುವೆ ಅಥವಾ ನೆರೆಹೊರೆ ಮನೆಗಳಲ್ಲಿ ನಾವೆಲ್ಲೆಲ್ಲಿ ಜನಸಂದಣಿಯನ್ನು ನೋಡ್ತೀರಿ ಅಲ್ಲೆಲ್ಲವೂ ಕೂಡ ಈ ರೀತಿ ಯಾರೋ ಒಬ್ಬರು ಇದ್ದೇ ಇರ್ತಾರೆ. ಗುಂಪಲ್ಲಿ ಒಬ್ಬರು ಇರಲೇಬೇಕು, ಖಂಡಿತವಾಗ್ಲೂ ಇದ್ದೇ ಇರ್ತಾರೆ. ಈ ರೀತಿ ಯಾತಕ್ಕೋಸ್ಕರ ಇದನ್ನು ಸರಿ ಮಾಡಿಕೊಳ್ಳುವಂತಹ ವಿಧಾನ ಹೇಗೆ, ಇದನ್ನು ಸರಿಪಡಿಸಬಹುದಾ ಇಲ್ಲ ಅನ್ನೋದ್ರ ಬಗ್ಗೆ ಇಂದಿನ ಜೀವನ ದರ್ಶನ ಕಾರ್ಯಕ್ರಮ. ಸ್ನೇಹಿತರೆ, ಕೆಲವರು ಹುಟ್ಟುತ್ತಾರೆ, ಬೆಳೀತಾರೆ, ವಯಸ್ಸು ಆಗುತ್ತೆ, ಸತ್ತೋಗ್ತಾರೆ, ಆದರೆ ಅವರು ಅಸ್ತಿತ್ವದಲ್ಲೇ ಇರೋದಿಲ್ಲ. ಅಂದರೆ ಬಂದಿದ್ದಕ್ಕೆ ಯಾವುದೇ ರೀತಿ ಪುರಾವೆಗಳಿರಲ್ಲ. ಹುಟ್ಟು ಸಾವು ಇದು ಪುರಾವೆ, ಅದು ಏನದು ಸಾಕ್ಷಿಯಾಗಿರ್ತದೆ. ಬಟ್ ಅವ್ರದ್ದು ಇನ್ವಾಲ್ವ್ಮೆಂಟ್ ಯಾವುದರಲ್ಲೂ ಇರಲ್ಲ. ಅವ್ರೇನಾದರೂ ಗಾಯಕರಾದ್ರೆ ಆಗಲಿಲ್ಲ, ಡ್ಯಾನ್ಸರ್ ಆದ್ರೆ ಆಗಲಿಲ್ಲ, ಸಾಹಿತಿಗಳಾದ್ರೆ ಆಗಲಿಲ್ಲ, ಅವ್ರೇನಾದರೂ ಕಲಾವಿದರಾದ್ರೆ ಆಗಲಿಲ್ಲ, ಏನು ಜಗತ್ತಿಗೆ ಕೊಡಕ್ಕೆ ಕೊಟ್ಟರು? ಯಾರಿಗಾದರೂ ಬೈದ್ರ, ಜಗಳ ಮಾಡಿದ್ರೆ ಇಲ್ಲ. ಸೊ ಯಾರಿಗಾದ್ರೂ ಹೊಡೆದ್ರ ಇಲ್ಲ. ಏನು ಸಾಧನೆ ಮಾಡಿದ್ರು? ಏನನ್ನೂ ಸಾಧನೆ ಮಾಡಲಿಲ್ಲ. ಯಾವುದೇ ರೀತಿ ಆಕ್ಟಿವಿಟೀಸಲ್ಲಿ ಭಾಗವಹಿಸಲೇ ಇಲ್ಲ. ಒಳ್ಳೆಯದೂ ಮಾಡಲಿಲ್ಲ, ಕೆಟ್ಟದ್ದು ಮಾಡಲಿಲ್ಲ. ಬಂದರು, ಬದುಕಿದ್ರು ಒಂದಷ್ಟು ದಿವಸ, ಆ ನಂತರ ಸತ್ರು. ಈ ರೀತಿ ಸಾಕಷ್ಟು ಜನ ಮಡೆ ಮಾಡ್ತಾರೆ. ನೀವು ನೋಡ್ಕೊಳ್ಳಿ. ಒಂದು ಉದಾಹರಣೆಗೆ, ನಾನು ಆನ್ಲೈನ್ ತರಗತಿಗಳನ್ನು ಮಾಡ್ತೀನಿ, ಕೋರ್ಸ್ಗಳನ್ನು ಮಾಡ್ತೀನಿ. ಸೊ 21 ಡೇಸ್ ಕೋರ್ಸ್ಗಳಿರುತ್ತೆ. ಅದರಲ್ಲಿ ಗ್ರೂಪಲ್ಲಿ ಸುಮಾರು ಒಂದು 40-50 ಜನ ಇರ್ತಾರೆ ಅಂತ ತಿಳ್ಕೊಳ್ಳಿ. ಆ 40-50 ಜನದಲ್ಲಿ ದಿನನಿತ್ಯ ಕ್ಲಾಸ್ಗೆ ಅಟೆಂಡ್ ಆಗೋರು ಒಂದು 20-30 ಜನ. ಆ ಇಡೀ ಗ್ರೂಪಲ್ಲಿ ಕೂಡ ಒಂದು ದಿವಸಕ್ಕೂ ಒಂದು ಮೆಸೇಜ್ ಹಾಕಿಲ್ಲ. ಅವ್ರು ಬಂದರು, ಪೂರ್ತಿ ಮುಗಿಸ್ಕೊಂಡ್ರು, ಆಮೇಲೆ ಹೋದರು. ಅವ್ರ ಅಸ್ತಿತ್ವದಲ್ಲಿ ಇರಲೇ ಇಲ್ಲ. ಗ್ರೂಪಲ್ಲಿದ್ದಾರೆ, ಬಟ್ ಮಾತಿಲ್ಲ, ಕತೆ ಇಲ್ಲ. ಸೊ ಆ 30 ಜನ ದಿನನಿತ್ಯ ಕ್ಲಾಸಿಗೆ ಬರೋರಲ್ಲಿ ಕ್ಯಾಮ್ರಾ ಆನ್ ಮಾಡಬೇಕು, ಕ್ಯಾಮ್ರಾ ಆನ್ ಮಾಡೋದಿಲ್ಲ. ಮಾತಾಡಬೇಕು, ಏನಾದರೂ ಪ್ರಶ್ನೆಗಳನ್ನು ಕೇಳಬೇಕು, ಕೇಳೋದಿಲ್ಲ. ಏನಾದರೂ ಅವ್ರಿಗೆ ಸಂಶಯಗಳಿದ್ದರೆ ಅದನ್ನು ಸ್ಪಷ್ಟತೆ ಪಡ್ಕೊಳ್ಬೇಕು. ಸಂಶಯತೆಗಳನ್ನು ಏನೂ ಕೇಳೋದಿಲ್ಲ. ಸುಮ್ಮನೆ ಬರ್ತಾರೆ, ಮೌನವಾಗಿರ್ತಾರೆ, ಮೌನವಾಗಿ ಕೋರ್ಸ್ಗಳನ್ನ ಮುಗಿಸ್ಬಿಟ್ಟು ಹೋಗ್ಬಿಡ್ತಾರೆ. ಯಾವುದೇ ರೀತಿ ಮಾತುಕತೆಗಳೇನಿಲ್ಲ.
ಅವ್ರ ಹತ್ರ ನಾನು ನೇರವಾಗಿ ಇದುವರೆಗೂ ಮಾತಾಡೇ ಇಲ್ಲ. ಅವರು ನನ್ನನ್ನು ಮಾತಾಡ್ಸೋದು ಇಲ್ಲ, ನಾನು ಅವರನ್ನು ಮಾತಾಡ್ಸೋದು ಇಲ್ಲ. ಮಾತಾಡ್ಸಿದ್ರು ಮಾತಾಡೋದಿಲ್ಲ, ಸುಮ್ಮನೆ ಬರ್ತಾರೆ ಹೋಗ್ತಾರೆ. ಈ ಥರದವರು ಅಸ್ತಿತ್ವ ಅಂದರೆ ಕೋರ್ಸ್ ಸ್ಟಾರ್ಟ್ ಆಯಿತು, ಕೋರ್ಸ್ ಮುಗಿದೋಯ್ತು. ಆ ಕೋರ್ಸ್ ಶುರುವಾದಾಗ್ಲಿಂದ ಮುಗಿಯೋಷ್ಟ್ರೊಳಗಡೆ ಒಂದಷ್ಟು ಜನ ಅವ್ರಿಗೆ ಯಾವುದೇ ಕಾರಣಕ್ಕೂ ಅವ್ರದ್ದು ಒಂದೇ ಒಂದು ಸಣ್ಣ ಇನ್ವಾಲ್ವ್ಮೆಂಟ್ ಕೂಡ ಅವ್ರು ಕೊಡೋದಿಲ್ಲ. ಅಟೆಂಡೆನ್ಸ್ ಇರುತ್ತೆ. ಅಟೆಂಡೆನ್ಸ್ ಅಂದ್ರೆ ಏನು, ಇನ್ವಾಲ್ವ್ಮೆಂಟ್ ಅಂದ್ರೆ ಏನು, ಇದೆರಡಕ್ಕೂ ಅರ್ಥ ತಿಳಿಸ್ಬಿಡ್ತೀನಿ. ಯಾವುದೋ ಒಂದು ಮದುವೆಗೆ ನಾನು ನನ್ನ ಹೆಂಡತಿ ಇಬ್ಬರು ಕೂಡ ಹೋಗಿದ್ದೀರಿ. ಆ ಹೋದಾಗ ಅಲ್ಲಿ ಹೆಂಡತಿ ಯಾರೋ ಫ್ರೆಂಡ್ಸ್ ಮದುವೆ, ಹಂಗಾಗಿ ಸ್ವಲ್ಪ ಓಡಾಟ ಒಡನಾಟ ಅವು ಇವು ಏನೋ ಕೊಡೋದು ಮಾಡೋದು ಡೆಕೋರೇಷನ್ ಮಾಡೋದು ಏನೋ ಮಾಡ್ತಾಳೆ. ನಾನು ಗಂಡ ಸುಮ್ಮನೆ ಕುಂತಿದ್ದೀನಿ, ಯಾರು ಪರಿಚಯ ಇಲ್ಲ. ನನ್ನ ಹೆಂಡತಿ ಮದುವೆಗೆ ಹೋಗಿ ಅಲ್ಲಿ ಇನ್ವಾಲ್ವ್ಮೆಂಟ್ ಆಗ್ಬಿಟ್ಟಿದ್ದಾಳೆ, ಆದರೆ ನಾನು ಬಂದು ಅಟೆಂಡೆನ್ಸ್ ಹಾಕಿದ್ದೀನಿ, ಇನ್ವಾಲ್ವ್ಮೆಂಟ್ ಆಗಿಲ್ಲ. ಯಾತಕ್ಕೋಸ್ಕರ ಅಂದರೆ ಅದು ಯಾವುದು ನನಗೆ ಓಡಾಡೋದು ಇಷ್ಟ ಇಲ್ಲ, ಸುಮ್ಮನೆ ಕುಂತ್ಕೊಂಡಿದ್ದೀನಿ, ಯಾರು ಪರಿಚಯನೂ ಇಲ್ಲ, ಎಲ್ಲ ಹೊಸ ಮುಖಗಳು, ಆದ್ದರಿಂದ ಸುಮ್ಮನೆ ಕುಂತಿದ್ದೀನಿ. ಇದನ್ನು ಅಟೆಂಡೆನ್ಸ್ ಅಂತಾರೆ. ನನ್ನ ಹೆಂಡತಿ ನಡೆನುಡಿಯನ್ನು ಇನ್ವಾಲ್ವ್ಮೆಂಟ್ ಅಂತ ಕರೀತಾರೆ. ಅದೇ ರೀತಿ ಉದಾಹರಣೆಗೆ ಮದುವೆ ಕೊಟ್ಟಿದ್ದು, ಕೆಲವರು ಮನೆಗಳಲ್ಲೂ ಹಂಗೆ ಇರ್ತಾರೆ, ಅಟೆಂಡೆನ್ಸ್ ಹಾಕ್ತಾರೆ, ಇನ್ವಾಲ್ವ್ಮೆಂಟ್ ಇರಲ್ಲ. ಹೆಂಡತಿ ಜೊತೆ ಮಾತಾಡಲ್ಲ, ಅಥವಾ ಹೆಂಡತಿ ಗಂಡನ ಜೊತೆ ಮಾತಾಡಲ್ಲ, ಮಕ್ಕಳ ಜೊತೆ ಮಾತಾಡಲ್ಲ, ಮಕ್ಕಳ ಅಪ್ಪ ಅಮ್ಮನ ಜೊತೆ ಮಾತಾಡಲ್ಲ. ಅಟೆಂಡೆನ್ಸ್ ಇರುತ್ತೆ, ಇನ್ವಾಲ್ವ್ಮೆಂಟ್ ಇರಲ್ಲ. ಎಲ್ಲಿ ಅಟೆಂಡೆನ್ಸ್ ಇರುತ್ತೆ ಇಲ್ಲೆಲ್ಲವೂ ಏನೋ ಜೀವನಗಳು, ಕರ್ತವ್ಯಗಳು, ಜವಾಬ್ದಾರಿಗಳು ನಡೀತಾ ಇರುತ್ತೆ ಹೊರತು ಆ ಒಂದು ಬಾಂಡಿಂಗ್ ಬೆಳೆಯೋದಕ್ಕೆ ಸಾಧ್ಯವಿಲ್ಲ. ಎಲ್ಲಿ ಅಟೆಂಡೆನ್ಸ್ ಇರುತ್ತೆ, ಅಟೆಂಡೆನ್ಸ್ ಜೊತೆಗೆ ಇನ್ವಾಲ್ವ್ಮೆಂಟ್ ಇರುತ್ತೆ, ಅದು ಅದ್ಭುತವಾದಂತಹ ಫಲಿತಾಂಶವನ್ನು ಕೊಡ್ತದೆ. ಆದ್ದರಿಂದ ಮೌನವಾಗಿರೋರಿಗೆ ಏನು ಪರಿಹಾರ, ಏನು ಮದ್ದು ಅಂತಂದರೆ ಖಂಡಿತವಾಗ್ಲೂ ಅವ್ರಿಗೆ ಮದ್ದನ್ನು ಹುಡ್ಕಕ್ಕೆ ಹೋಗ್ಬೇಡಿ. ಅವ್ರಿಗೆ ನೀವು ಎಷ್ಟೇ ಮಾತಾಡ್ಸಿದ್ರು ಕೂಡ, ಎಷ್ಟೇ ಅವ್ರ ಮೇಲೆ ನೀವು ಕಾಳಜಿ ವಹಿಸಿದ್ರು ಕೂಡ ಅವರು ನಿಮ್ಮಿಂದ ದೂರ ಸರಿತಾನೆ ಇರ್ತಾರೆ, ಮರೀಚಿಕೆ ಇದ್ದಂಗೆ. ಇನ್ನೇನು ನೀರು ಸಿಕ್ಕಿಬಿಡ್ತು ಸಿಕ್ಕಿಬಿಡ್ತು ಅಂತ ಅನ್ಕೊಳ್ತೀರಿ, ಹತ್ತತ್ರ ಹೋಗ್ತಿದ್ದಂಗೆ ಅದು ನೀರಲ್ಲ, ರೋಡ್ ಅದು. ಅದು ಸೂರ್ಯನ ಬೆಳಕಿಗೆ ಆ ರೀತಿ ನೀರು ಕಂಡಂಗೆ ಪಳಪಳ ಅಂತ ಹೊಳೆಯುತ್ತೆ, ಅದರ ಹತ್ರ ಸಿಗೋದಿಲ್ಲ. ನೀವು ಹೈವೇಗಳಲ್ಲಿ ಹೋಗ್ಬೇಕಾದ್ರೆ ಇದನ್ನು ನೋಡಬಹುದು. ಅವರು ಒಂಥರ ಮರೀಚಿಕೆ ಇದ್ದಂಗೆ, ನೀವು ಎಷ್ಟೇ ಹತ್ತಿರ ಹೋದರೆ ಅವ್ರು ಮತ್ತೆ ದೂರ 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 ಸರಿತಾನೇ ಇರ್ತಾರೆ ಹೊರತು ಹತ್ತಿರ ಬರೋದಕ್ಕೆ ಸಾಧ್ಯವಿಲ್ಲ. ಇನ್ವಾಲ್ವ್ಮೆಂಟ್ ಅವ್ರಿಗೆ ಬಹಳ ಇಷ್ಟ ಆಗೋದಿಲ್ಲ, ಅದಕ್ಕೆ ಅಟೆಂಡೆನ್ಸ್ ಹಾಕ್ತಾರೆ. ನಗಿ ಅಂತಂದರೆ ಹಿಂಗೆ ನಗ್ತಾರೆ, ಅವ್ರ ಮನಸ್ಸು ಬಿಚ್ಚಿ ನಗೋದನ್ನು ಖಂಡಿತವಾಗ್ಲೂ ನಾವು ನೋಡೋದಕ್ಕಾಗೋದಿಲ್ಲ. ಎಲ್ಲೋ ವರ್ಷದಲ್ಲಿ ಒಂದು ಸಲ ಅಥವಾ ತಿಂಗಳಲ್ಲಿ ಒಂದು ಸಲ ಸುಮ್ಮನೆ ಹಿಂಗೆ ನಗ್ಬೋದಷ್ಟೆ. ಅದು ಒಬ್ಬರೇ ಇರಲಿ, ಯಾರ ಜೊತೆನಾದರೂ ಇರಲಿ. ಅದು ಬಿಟ್ಟು ಖಂಡಿತವಾಗ್ಲೂ ಬೇರೆ ರೂಪದಲ್ಲಿ ನಗೋದಕ್ಕೆ ಸಾಧ್ಯವೇ ಇಲ್ಲ. ಇಂಥವರೆಲ್ಲ ಅವ್ರು ಹೇಗಿರ್ತಾರೆ ಹಾಗೆ ಬಿಟ್ಟುಬಿಡದೆ ವಾಸಿ. ಇವರನ್ನು ಖಂಡಿತವಾಗ್ಲೂ ನಾವು ತಿದ್ದುತ್ತೀನಿ, ಮಾಡ್ತೀನಿ, ಅವ್ರನ್ನ ಎಳ್ಕೊಳ್ತೀನಿ ಅಂದರೆ ನಾವು ಅವ್ರ ಥರ ಆಗ್ಬಿಡ್ತೀರಿ. ಅವ್ರೊಂಥರ ಮ್ಯಾಗ್ನೆಟಿಕ್ ಇದ್ದಂಗೆ, ಮೌನದ ಮ್ಯಾಗ್ನೆಟ್, ಸೈಲೆಂಟ್ ಮ್ಯಾಗ್ನೆಟಿಕ್.
ನಾವು ಕಬ್ಬಣ ಇರೋರು, ಒಳ್ಳೆ ಪಾದರಸ ಇರೋರು ಏನಾದರೂ ಮ್ಯಾಗ್ನೆಟ್ ಜೊತೆ ಕಚ್ಕೊಂಬಿಟ್ರೆ ನಾವು ಮ್ಯಾಗ್ನೆಟ್ ಆಗ್ಬಿಡ್ತೀವಿ. ಅವ್ರಿಗೋಸ್ಕರ ಜೀವನವನ್ನು ತೆಗೆದು ಬಿಡಬೇಕಾಗುತ್ತೆ. ಖಂಡಿತವಾಗ್ಲೂ ಆ ರೀತಿ ಮಾಡೋದು ಬೇಡ. ಇಂಥವ್ರನ್ನೆಲ್ಲ ಸಾಧ್ಯವಾದಷ್ಟು ಅವ್ರ ಪಾಡಿಗೆ ಅವ್ರು ಬಿಟ್ಬಿಡಿ, ನಿಮ್ಮ ಪಾಡಿಗೆ ನೀವು ಇಟ್ಕೊಳ್ಳಿ. ಇನ್ವಾಲ್ವ್ಮೆಂಟ್ ಆದರೆ ಬಹಳ ಸಂತೋಷ. ಅವ್ರಿಗೆ ಟೆಂಪ್ಟ್ ಆಗೋ ಥರ ನಮ್ಮ ನಮ್ಮ ಮಾತುಕತೆಗಳೆಲ್ಲ ಅವ್ರು ನಡೀತಾ ಇದ್ರೆ ಅವರೇ ಬಂದು ಕುಂತ್ಕೊಳ್ತಾರೆ. ಮಾತಾಡಲಿಲ್ಲ ಅಂದ್ರೆ ಬಂದು ಕುಂತ್ಕೊಳ್ತಾರೆ. ಕುಂತ್ಕೊಂಡಾಗ ಅವ್ರ ಪಾಡಿಗೆ ಅವ್ರು ಮಾತಾಡ್ಕೊಳ್ಳಿ, ಹೋಗ್ಲಿ, ಬಿಟ್ಬಿಡ್ಲಿ. ಸೊ ಮಾತಾಡದೇ ಇದ್ರೆ ಏನಂತ ಅಟ್ಲೀಸ್ಟ್ ಬಂದು ಅಟೆಂಡೆನ್ಸ್ ಆದರೂ ಹಾಕಿದ್ರಲ್ಲ. ಈ ಮೌನಿಗಳಿಗೆ ನಾವು ಬಾಯಿ ಬಿಟ್ಟು ಮಾತಾಡೋದಕ್ಕಿಂತನೂ ಹೆಚ್ಚಾಗಿ ಮಾತಾಡ್ತಾ ಇರ್ತಾರೆ ಮೌನವಾಗಿ. ಮನದ ಮಾತುಗಳು ಅಂತ ಕರೀತಾರೆ ಇಂಥವ್ರು. ಅವರು ಮನಗಳಲ್ಲೇ ಮನಸ್ಸಿನಲ್ಲೇ ಕ್ಯಾಲ್ಕುಲೇಷನ್ ಮಾಡ್ತಾ ಇರ್ತಾರೆ. ಈಗ ಅವರು ಊಟ ಬೇಕು, ಊಟ ಕೊಡಿ ಅಂತ ಕೇಳಲ್ಲ. 1 ಗಂಟೆ ಆಯಿತು, ನನಗೇನಾದರೂ ಊಟ ಕೊಟ್ರ, ನನ್ನ ಮೇಲೆ ಇವ್ರಿಗೆ ಪ್ರೀತಿನೇ ಇಲ್ಲ, ಬಾಯಿ ಬಿಟ್ಟು ಕೇಳೋರ್ಗೂ ಕೊಡಲ್ಲ. ನೋಡೋಣ, ಇವತ್ತು ನಾನು ಕೇಳೋದಿಲ್ಲ, ಊಟ ಕೊಟ್ಟರೆ ಮಾಡ್ತೀನಿ, ಇಲ್ಲ ಸುಮ್ಮನೆ ಇರ್ತೀನಿ. ಮಾತಾಡ್ತಾವ್ರೆ ಮನಸ್ಸಲ್ಲೇ ಅವ್ರ ಜೊತೆ ಅವ್ರು ಮಾತಾಡ್ಕೊಳ್ತಾವ್ರೆ. ನಮಗಿಂತನೂ ಹೆಚ್ಚಾಗಿ ಮಾತಾಡ್ತಾರೆ ಮೌನಿಗಳು, ಆದರೆ ಮನಸ್ಸಲ್ಲಿ ಮಾತಾಡ್ತಾರೆ. ಇವ್ರಿಗೆ ಬಹಳ ಬಹಳ ಕಷ್ಟ. ಇದೇ ರೂಪದಲ್ಲಿ ಎರಡನೇ ಮೌನಿಗಳಿರ್ತಾರೆ. ಇವರೆಲ್ಲ ಜ್ಞಾನಿಗಳು, ಧ್ಯಾನಿಗಳು. ಸೊ ಯಾರು ಆಧ್ಯಾತ್ಮಿಕದಲ್ಲಿರ್ತಾರೆ ಇವರು ಕೂಡ ಮೌನಿಗಳೇ. ಇವರು ಎಲ್ಲೇ ಹೋದರೂ ಕೂಡ ಅಟೆಂಡೆನ್ಸ್ ಹಾಕಿರ್ತಾರೆ, ಇನ್ವಾಲ್ವ್ಮೆಂಟ್ ತೋರಿಸೋದಿಲ್ಲ. ಇನ್ವಾಲ್ವ್ಮೆಂಟ್ ಕೇವಲ ಧ್ಯಾನದಲ್ಲಿ, ಇನ್ನೊಂದು ಆಯಾಮದಲ್ಲಿ ಅಥವಾ ಭಗವಂತನ ಪ್ರಾರ್ಥನೆಯಲ್ಲಿ ಅವರು ಇನ್ವಾಲ್ವ್ಮೆಂಟ್ ಆಗಿರ್ತಾರೆ ಹೊರತು ಹೊರಗಡೆ ಯಾವುದೇ ಜಗತ್ತಿಗೆ ಅಂಟ್ಕೊಂಡಿರೋದಿಲ್ಲ. ಆದ್ದರಿಂದ ಅದೊಂದು 30% ಆ ರೀತಿ ಬದುಕುವಂತಹ ಜನಗಳು, ಅವರೆಲ್ಲ ಮಹಾತ್ಮರು ಅಂತ ನೀವು ಆಧ್ಯಾತ್ಮಿಕ ವ್ಯಕ್ತಿಗಳು ಅಂತ ಕರ್ಕೊಳ್ಳಿ. ಇನ್ನು ನಾಡಲ್ಲಿರುವಂಥವ್ರು ಅಂದರೆ ಮನೆಗಳಲ್ಲಿ ಇರುವಂಥವ್ರು, ಸಂಬಂಧಗಳಲ್ಲಿರುವಂಥವ್ರು, ಇವರು 70% ಏಕಾಂತವಾಗಿರ್ತಾರೆ. ದಯಮಾಡಿ ಇವರನ್ನು ಕೆಣಕಕ್ಕೆ ಹೋಗ್ಬೇಡಿ, ಇವರನ್ನ ತಿದ್ದಕ್ಕೆ ಹೋಗ್ಬೇಡಿ. ಒಂದ್ಸಲ ಹೇಳಿ, ಎರಡು ಸಲ ಹೇಳಿ, ಮೂರು ಸಲನೂ ಹೇಳಿ, ನಾಲ್ಕನೇ ಸಲ ಹೇಳಿದ್ರೆ ನೀವು ಅವರಿರುವಂತಹ ಸ್ತರಕ್ಕೆ ಹೋಗ್ಬೇಕಾಗತ್ತೆ ಹೊರತು ಅವರು ನಿಮ್ಮ ಸ್ತರಕ್ಕೆ ಬರೋದಕ್ಕೆ ಸಾಧ್ಯವೇ ಇಲ್ಲ. ಯಾವುದೇ ಕಾರಣಕ್ಕೂ ಬರೋದಿಲ್ಲ. ಬರ್ತಾರೆ, ಅವರ ಮನಸ್ಥಿತಿ ಅವರೇ ಬದಲಾಯಿಸ್ಕೊಂಡು ಅದರಿಂದ ಹೊರಗೆ ಬರಬೇಕು ಹೊರತು ಹೊರಗಡೆ ಇರೋರು ಯಾರು ಇವ್ರಿಗೆ ಸಹಾಯ ಮಾಡೋದಕ್ಕೆ ಸಾಧ್ಯವಾಗೋದಿಲ್ಲ. ಆದ್ದರಿಂದ ಇಂಥವ್ರನ್ನ ಅವ್ರ ಪಾಡಿಗೆ ಅವ್ರು ಬಿಟ್ಬಿಡಿ, ಬದಲಾಯಿಸೋಕೆ ಹೋಗ್ಬೇಡಿ. ಸಾಧ್ಯವಾದಷ್ಟು ನೀವು ಮನುಷ್ಯ ಜನರಲ್ಲಾಗಿ ನಾವು ಎಲ್ಲೆಲ್ಲಿರ್ತೀವಿ, ಮ್ಯಾನರ್ಸ್ ಆ್ಯಂಡ್ ಬಿಹೇವಿಯರ್ ಅಂತಾರೆ. ಈ ಮಾತಿದೆಯಲ್ಲ, ಇದು ಬಹಳ ವಿಷಕಾರಿ. ಅದೇ ಮಾತು ಬಹಳ ಅಮೃತದಂಗೆ ಕೆಲಸ ಮಾಡುತ್ತೆ. ಆದರೆ ಈ ಹಿರಿಯರು ಹೇಳ್ದಂಗೆ ಮಾತು ಬಲ್ಲವನಿಗೆ ಜಗಳವಿಲ್ಲ, ಊಟ ಬಲ್ಲವನಿಗೆ ರೋಗವಿಲ್ಲ ಅಂತಾರಲ್ಲ, ಆ ರೀತಿ ಈ ಮಾತನ್ನು ಎಲ್ಲಿ ಮಾತಾಡಬೇಕು, ಎಲ್ಲಿ ಮಾತಾಡಬಾರ್ದು, ಎಲ್ಲಿ ಎಷ್ಟು ಮಾತಾಡಬೇಕು, ಯಾವಾಗ ಮಾತಾಡಬೇಕು, ಏನು ಮಾತಾಡಬೇಕು, ಇದನ್ನೆಲ್ಲ ಚೆನ್ನಾಗಿ ತಿಳ್ಕೊಂಬಿಟ್ಟಿದ್ರೆ ಇದಕ್ಕಿಂತ ಅತ್ಯದ್ಭುತವಾದ ಬ್ರಹ್ಮರಹಸ್ಯ ಇನ್ನೊಂದಿಲ್ಲ. ಆದ್ದರಿಂದ ಮಾತು ಬಹಳ ಬಹಳ ಕೇರ್ಫುಲ್ಲಾಗಿ ಸದುಪಯೋಗ ಬರೋ ರೀತಿ ಮಾತಾಡೋದನ್ನು ಕಲ್ತ್ಕೊಳ್ಳಿ. ಸದುಪಯೋಗ ಬರಲಿಲ್ಲ ಅಂದ್ರೆ ಪರವಾಗಿಲ್ಲ, ಉಪಯೋಗ ಬರೋದನ್ನಾದರೂ ಮಾತಾಡೋದು ಕಲ್ತ್ಕೊಳ್ಬೇಕು. ದುರುಪಯೋಗ ಆಗುವಂಥದ್ದು, ಸಮಯವನ್ನು ವ್ಯರ್ಥ ಮಾಡುವಂಥ ಮಾತುಗಳು, ಇನ್ನೊಬ್ಬರಿಗೆ ಹರ್ಟ್ ಮಾಡುವಂತಹ ಮಾತುಗಳು ಖಂಡಿತವಾಗ್ಲೂ ಆಡೋಕ್ಕೆ ಹೋಗ್ಬೇಡಿ. ಇದೆಲ್ಲವೂ ಕೂಡ ಪಾಪಕರ್ಮಕ್ಕೆ ಹೆಚ್ಚಾಗೋದಕ್ಕೆ ಮಾಡುವಂಥ ಕೃತ್ಯಗಳು. ಆದ್ದರಿಂದ ಆ ರೀತಿ ಮಾಡುವಂಥ ಅವಶ್ಯಕತೆ ಇಲ್ಲ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಮೌನವಾಗಿರೋರನ್ನ ಅವ್ರ ಪಾಡಿಗೆ ಅವ್ರು ಬಿಟ್ಬಿಡಿ. ಅವ್ರು ಯಾಕೆ ಮಾತಾಡಲ್ಲ, ನೀವು ಯಾಕೆ ಅಂತ ಹೋಗಿ ಕೇಳಿದ್ರೆ ಅವ್ರು ಇನ್ನೂ ಹೆಚ್ಚು ಮಾಡ್ತಾರೆ ಹೊರತು ಅದರಿಂದ ಹೊರಗಡೆ ಬರೋದಿಲ್ಲ. ಬರ್ತಾರೆ, ಇವತ್ತಲ್ಲ ನಾಳೆ ಒಂದು ದಿವಸ ಬಂದೇ ಬರ್ತಾರೆ, ಬರಲೇಬೇಕು. ಅದು ಅವರೇ ಆಂತರಿಕವಾಗಿ ಬದಲಾಗಬೇಕು ಹೊರತು ಹೊರಗಡೆ ಇರುವಂತಹ ಯಾವುದೇ ಶಕ್ತಿಗಳು ಅವರನ್ನು ಬದಲಾಯಿಸೋದಕ್ಕೆ ಸಾಧ್ಯವಿಲ್ಲ. ಆದ್ದರಿಂದ ಅವ್ರನ್ನ ಬೇಕಾದ್ರೆ ಜೊತೆಲಿ ಕರ್ಕೊಳ್ಳಿ, ಜೊತೆಲಿ ಕರ್ಕೊಂಡಿಲ್ಲ ಅಂದ್ರೆ ಅವರೇ ಬಂದು ಕುಂತ್ಕೊಳ್ಳಿ. ಕುಂತ್ಕೊಂಡು ಅವ್ರಿಗೆ ಎಷ್ಟೊತ್ತು ಬೇಕು ಅಷ್ಟೊತ್ತು ಅಟೆಂಡೆನ್ಸ್ ಹಾಕಿರಲಿ, ಇನ್ವಾಲ್ವ್ಮೆಂಟ್ ಕೊಡಲಿ, ಕೊಡದೆ ಹೋಗಲಿ. ಇವರೆಲ್ಲ ಅವ್ರದ್ದೇ ಜಗತ್ತಲ್ಲಿ ತೇಲಾಡ್ತಾ ಇರ್ತಾರೆ. ಆದ್ದರಿಂದ ಆ ಜಗತ್ತು ನಮ್ಗೆ ಅರ್ಥ ಆಗೋದಿಲ್ಲ, ಅರ್ಥ ಮಾಡಿಸೋದು ಇಲ್ಲ ಅವರು, ನಮ್ಗೆ ಅರ್ಥ ಆಗೋದಿಲ್ಲ. ಆದ್ದರಿಂದ ಅವ್ರ ಪಾಡಿಗೆ ಅವ್ರು ಬಿಟ್ಬಿಟ್ಟು ನಮ್ಮ ಪಾಡಿಗೆ ನಾವು ಇರೋದನ್ನ ನೋಡಬೇಕು. ಒಂದು ರೀತಿ ಒಳ್ಳೇದು, ಮೌನಂ ಸಮ್ಮತಿ ಲಕ್ಷಣಂ ಅಂತಾರೆ. ಎಲ್ಲವೂ ಮೌನವಾಗಿದ್ದಾಗ ಎಲ್ಲ ಸುಲಲಿತವಾಗಿ ನಡೀತಾ ಇರುತ್ತೆ. ಅವರು ಆಟಕ್ಕುಂಟು ಲೆಕ್ಕಕ್ಕಿಲ್ಲ. ನಾವು ಚಿಕ್ಕದ್ರೆಲ್ಲ ಕ್ರಿಕೆಟ್ ಆಡಬೇಕಾದ್ರೆ 10 ಜನ 10 ಜನ, ಒಬ್ಬ ಎಕ್ಸ್ಟ್ರಾ ಬಂದ್ಬಿಟ್ಟು ಅವನೊಂದು ಜೋಕರ್ ಮಾಡ್ತೀರಿ, ಈ ಕಡೆನೂ ಇರು ಆ ಕಡೆನೂ ಇರು ಅಂತ. ಆಟಕ್ಕುಂಟು ಆದರೆ ಲೆಕ್ಕಕ್ಕಿಲ್ಲ ಅವನು. ಅದೇ ರೀತಿ ಇವರು ಕೂಡ ಆಟಕ್ಕುಂಟು ಲೆಕ್ಕಕ್ಕಿಲ್ಲ. ಜೀವನ ಅನ್ನೋ ಆಟಕ್ಕೆ ಉಂಟು ಅವರು, ಆದರೆ ಲೆಕ್ಕಕ್ಕಿಲ್ಲ. ಈ ಥರ ಸಾಕಷ್ಟು ಜನಗಳಿರ್ತಾರೆ. ಅವರ ಅಸ್ತಿತ್ವದಲ್ಲಿ ಭೂಮಿ ಮೇಲೆ ಬಂದರು ಹೋದರು ಅನ್ನೋದಕ್ಕೆ ಏನು ಸುಳಿವೇ ಇಲ್ಲ. ಅವ್ರದ್ದೇನು ಆಕ್ಟಿವಿಟೀಸನ್ನೇ ಇಲ್ಲ. ಸುಮ್ಮನೆ ಬಂದರು ಹೋದ್ರು, ಅವ್ರ ಸತ್ರು ಯಾರು ತಲೆ ಕೆಡಿಸ್ಕೊಳ್ಳಲ್ಲ. ಅಯ್ಯ ಹೋದ್ರು ಹೋಗ್ಲಿ, ಸುಮ್ಮನೆ ಗರ ಬಡ್ದು ಒಂಥರ ಕುಂತ್ಕೊಂಡಿರ್ತಾನೆ, ಮಾತಿಲ್ಲ ಕತೆ ಇಲ್ಲ, ಏನು ಒಂದು ಚೂರು ಆ ಮೂಮೆಂಟೇ ಇಲ್ಲ. ಸುಮ್ಮನೆ ಈ ಕೋಮಾ ಸ್ಟೇಜಲ್ಲಿ ಇದ್ದಂಗೆ. ಅವ್ರ ಪಾಪ ಮಲಗಿರ್ತಾರೆ ಕೋಮಾ ಸ್ಟೇಜಲ್ಲಿ, ಇವರು ಓಡಾಡ್ಕೊಂಡಿದ್ರು ಕೋಮಾ ಸ್ಟೇಜಲ್ಲೇ ಇರ್ತಾರೆ. ಇಂಥವ್ರು ಅಸ್ತಿತ್ವದಲ್ಲಿ ಇರೋದಕ್ಕೆ ಸಾಧ್ಯವಿಲ್ಲ. ಸಾಕಷ್ಟು ಜನ ಈ ರೀತಿ ಇರ್ತಾರೆ. ಅಂಥವ್ರನ್ನ ಇಗ್ನೋರ್ ಮಾಡಿ ಬಿಟ್ಬಿಡಿ. ಅವ್ರ ಪಾಡ್ಗೆ ಅವ್ರು ಅವ್ರದ್ದೇ ಲೋಕದಲ್ಲಿರಲಿ. ಎಷ್ಟು ದಿವಸ ಆಯುಷು ಕೊಟ್ಟಿರ್ತಾನೆ ಭಗವಂತ, ಅಷ್ಟು ಆಯುಷನ್ನು ಮುಗಿಸ್ಕೊಂಡು ಅವ್ರು ಬಂದು ಕೆಲಸ ಮುಕ್ತಾಯ ಮಾಡ್ಕೊಂಡು ಹೋಗ್ತಾರೆ. ಕೆಲವ್ರದ್ದು ಆ ರೀತಿ ಕೆಲಸಗಳಿರ್ತವೆ, ಮೌನವಾಗಿರೋಂಥ ಕೆಲಸಗಳು, ಆದ್ದರಿಂದ ಹಂಗಿರ್ತಾರೆ. ಬಟ್ ಎನಿವೆ, ನೀವು ಏನೇನು ಪ್ರಶ್ನೆಗಳನ್ನು ಕೇಳ್ತೀರಾ ಅದನ್ನು ಜೀವನ ದರ್ಶನ ಅನ್ನೋ ಕಾರ್ಯಕ್ರಮದಲ್ಲಿ ವಿಷಯವಾಗಿ ಅದನ್ನು ರೂಪಾಂತರಣ ಮಾಡಿಕೊಂಡು ನೀವು ಕೇಳೋಂಥ ಪ್ರಶ್ನೆ ಉತ್ತರಗಳು ಕೊಡ್ತಾ ಇರ್ತೀನಿ. ಈ ವಿಡಿಯೋನ ನಿಮ್ಮೆಲ್ಲ ಸ್ನೇಹಿತರಿಗೆ, ಆತ್ಮೀಯರಿಗೆ ತಪ್ಪದೇ ಮರೆಯದೆ ಶೇರ್ ಮಾಡಿ. ಜ್ಞಾನ ಹಂಚೋದ್ರಿಂದ ಬೆಳೆಯುತ್ತೆ. ನಮ್ಮ ಚಾನಲನ್ನು ಮೊದಲನೇ ಬಾರಿ ಭೇಟಿ ನೀಡಿದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನನ್ನ ವಾಟ್ಸಪ್ ನಂಬರ್ಗೆ ವಾಯ್ಸ್ ಮೆಸೇಜು ಕೂಡ ಕಳಿಸ್ಬಹುದು. ಎಲ್ರಿಗೂ ಒಳ್ಳೆಯದಾಗಲಿ. ನಾಳೆ ಮತ್ತೆ ಭೇಟಿಯಾಗೋಣ ಮತ್ತಷ್ಟು ಸತ್ವಭರಿತ ವಿಚಾರಗಳೊಂದಿಗೆ. ಎಲ್ಲರೊಳಗಡಗಿರುವ ಭಗವಂತನಿಗೆ ನನ್ನ ಭಕ್ತಿಪೂರ್ವ ಪ್ರಣಾಮಗಳು. ಸರ್ವೇ ಜನೋ ಸುಖಿನೋ ಭವಂತು. ಶುಭರಾತ್ರಿ.